ಸರ್ಕಾರದಲ್ಲಿ ಎಲ್ಲವೂ ಕೂಡ ಘೋಷಣೆಗೆ ಸೀಮಿತ ಆಗಿದೆ ಬಿಟ್ರೆ, ಜವಾಬ್ದಾರಿಯಿಂದ ಯಾವ ಬಡ ಜನರಿಗೆ ನಾವು ಕೊಡ್ತಾ ಇದ್ದೀವಿ ಅಂತೇಳಿ ದಿಮಾಕ್ನಿಂದ ವರ್ತಿಸ್ತಾ ಇದ್ದಾರೆ ಬಿಟ್ರೆ, ಅನುಕಂಪ ಅವರ ಮನಸ್ಸಿನಲ್ಲಿ ಕಾಣ್ತಾ ಇಲ್ಲ, ಅವ್ರ ಮಾತಿನಲ್ಲಿ ಕಾಣ್ತಾ ಇಲ್ಲ. ದರ್ಪದಿಂದ ಮಾತನಾಡ್ತಾ ಇದ್ದಾರೆ, ಏನು ಅವ್ರ ಮನೆಗಳಿಂದ ತಂದು ಕೊಡೋ ರೀತಿಯಲ್ಲಿ. ಇದು ಎಕ್ಸ್ಚೆಕರ್ ಮನಿ. ಇವತ್ತು ಶ್ರಮ ಹಾಕಿ ಬೆವರು ಸುರಿಸಿ ಸಂಪಾದನೆ ಮಾಡಿ ತೆರಿಗೆಯನ್ನ ಕಟ್ಟಿರ್ತಕ್ಕಂಥ ಹಣದಿಂದ ಇವತ್ತು ನೀವು ಕೊಡ್ತಾ ಇದ್ದೀರಿ. ಇವ್ರ ಸಾಧನೆ ಏನಪ್ಪಾ ಅಂದ್ರೆ, ಕಳೆದ 2.5 ವರ್ಷದಲ್ಲಿ 3.5 ಲಕ್ಷ ಕೋಟಿ ರೂಪಾಯಿಯನ್ನ ಸಾಲ ಮಾಡಿರೋದೇ ಇವ್ರ ದೊಡ್ಡ ಸಾಧನೆ. 3.5 ಲಕ್ಷ ಕೋಟಿ ರೂಪಾಯಿ ಇವತ್ತು ಕರ್ನಾಟಕ ರಾಜ್ಯದ ಸಾಲ ಏನ್ ಮಾಡಿದೀವಿ, ಅದಕ್ಕೆ ಇವತ್ತು ಸೇರ್ಪಡೆ ಆಗಿದೆ ಈ 3.5 ಲಕ್ಷ ಕೋಟಿ. ಇನ್ನೊಂದು 2.5 ವರ್ಷದಲ್ಲಿ ಇವರು ಇನ್ನೊಂದು 3-4 ಲಕ್ಷ ಮಾಡಿದ್ರೆ, ಇವರು ಈ ಅವಧಿಯಲ್ಲಿ 7ರಿಂದ 8 ಲಕ್ಷ ಕೋಟಿ ನಮ್ಮ ಸರ್ಕಾರ, ನಮ್ಮ ರಾಜ್ಯದ ಜನರ ಮೇಲೆ ಸಾಲವನ್ನ ಇಟ್ಟು ಹೋಗ್ತಾ ಇದೆ. ಇಲ್ಲಿವರೆಗೂ ಇರೋದು 8 ಲಕ್ಷ, ಇದು ಒಂದು 8 ಲಕ್ಷ ಆದ್ರೆ ಎಷ್ಟಾಯ್ತಲ್ಲಿ? 16 ಲಕ್ಷ ಕೋಟಿ ಆಗ್ತದೆ. ಇವರು ಆಡಳಿತ ಮುಗಿಸೋವರ್ಗೆ. ಮುಂದೆ ಬರುವಂತ ಸಂದರ್ಭದಲ್ಲಿ ಹೆಂಗೆ ಆಡಳಿತ ಮಾಡ್ಲಿಕ್ಕಾಗುತ್ತೆ? ಸರ್ಕಾರ ನಡೆಸಲಿಕ್ಕಾಗುತ್ತಾ? ಕೆಲಸ ಮಾಡುವಂತ ಅಧಿಕಾರಿಗಳಿಗೆ, ನಮ್ಮ ಸರ್ಕಾರಿ ನೌಕರರಿಗೆ ಸಂಬಳ ಕೊಡಕ್ಕಾಗ್ತದ?
ನನ್ನ ಫ್ರೇಮ್ ಕಾಣಿಸ್ತಲ್ಲ.
ಇದೆಲ್ಲ ಕೂಡ ಅವಾಂತರ ಮಾಡಿಬಿಟ್ಟಿದ್ದಾರೆ. ಇವತ್ತು ರಾಜ್ಯವನ್ನ ನಗೆಪಾಡಲಾಗಿ ಇವತ್ತು ಮಾಡಿದ್ದಾರೆ. ಇಡೀ ದೇಶದ ವ್ಯವಸ್ಥೆಯಲ್ಲಿ ನಮ್ಮ ರಾಜ್ಯ ಎಲ್ಲ ಕೆಟ್ಟ ವಿಷಯಗಳಿಗೆ ಚರ್ಚೆ ಆಗಿದೆ ಬಿಟ್ರೆ, ಒಳ್ಳೆಯ ಕೆಲಸಗಳಿಗೆ, ಒಳ್ಳೆ ಸಂಗತಿಗಳಿಗೆ ನಾವು ಚರ್ಚೆ ಆಗಬೇಕಾಗಿತ್ತು. ಅದು ಪಾರಂಪರಿಕವಾಗಿ ಕರ್ನಾಟಕ ಅಂದ್ರೆ ಆ ರೀತಿಯಲ್ಲಿ ಒಂದು ಮೇಲ್ಪಂಕ್ತಿಯನ್ನ ನಾವು ಹಾಕೊಂಡಿದ್ವಿ. ಆದ್ರೆ ಇವತ್ತು ದುರದೃಷ್ಟ, ಇಂಥವ್ರ ಆಡಳಿತ ಬಂದು, ಕಾಂಗ್ರೆಸ್ನ ಆಡಳಿತ ಬಂದು ಇಲ್ಲದ ಸುಳ್ಳುಗಳನ್ನೆಲ್ಲ ಹೇಳಿ ಅಂಗೈಯಲ್ಲಿ ಇವತ್ತು ಸ್ವರ್ಗವನ್ನು ತೋರಿಸ್ತೀವಿ ಅಂತೇಳಿ ಇವತ್ತು ಏನು ಬರಿಗೈಯಲ್ಲಿ ಇವತ್ತು ಜನರನ್ನ, ಅವರನ್ನ ಸಾಲಗಾರರನ್ನಾಗಿ ಮಾಡಿ, ಸಾಲದ ಸುಳಿಯಲ್ಲಿ ಸಿಕ್ಕುವಂತ ರೀತಿಯಲ್ಲಿ ಮಾಡಿ.